ನಮ್ಮ ರಾಜು ಯಜಮಾನವ್ರಿಗೆ ಲೆಕ್ಕ ಕೊಡ್ತಾವನೆ ನೋಡಿ.
ಈ ದೇವಸ್ಥಾನದಲ್ಲಿ ಇನ್ನೊಂದು ವಿಶೇಷತೆ ಏನಪ್ಪ ಅಂತಂದರೆ, ಬಲಗಡೆ ಹೂ ಕೊಟ್ಟರೆ ನಾವು ಮನಸ್ಸಲ್ಲಿ ಅಂದ್ಕೊಂಡು ಏನು ಅಂದ್ಕೊಂಡು ಕೇಳಿರ್ತೀವೋ ಅದೆಲ್ಲ ಆಗುತ್ತೆ.
ಹಂಗೆ ಮಾರ್ಕೆಟ್ಗೆ ಹೋಗಿ ಹೂವು ತಗೊಂಡು ಬಂದೆ. ನಮ್ಮ ಪ್ರಕಾಶ ಒಬ್ಬ ಫೋನ್ ಒಂದು ಎತ್ತಿದ್ರೆ ನನಗೆ ಈಸಿ ಆಗಿಬಿಟ್ಟಿರೋದು ಕೆಲಸ. ಫೈನಲಿ ಬೆಟ್ಟದ ಅರಸಮ್ಮನವರ ಮಡಿಲಲ್ಲಿ ಬಂದು ಪೂಜೆ ಮಾಡ್ಸೋಣ ಅಂತ ಗಾಡಿ ನಿಲ್ಲಿಸಿದಾಗಿದೆ. ವಾಶ್ ಗೀಶ್ ಎಲ್ಲ ಮಾಡಿದ್ದಾಯಿತು. Hi hello, welcome back to Bajarangi Giri vlogs. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಚೆನ್ನಾಗಿದ್ದೀನಿ. ಇವತ್ತೇನಪ್ಪ ನಮ್ಮ ವ್ಲಾಗ್ದು ಕಂಟೆಂಟು ವಿಶೇಷತೆ ಅಂತಂದರೆ, ಹೊಸ ಗಾಡಿ ತಗೊಂಬಂದಿದ್ವಲ್ಲ, ಅದಕ್ಕೆ ಪೂಜೆ ಮಾಡಿಸಿಲ್ಲ. ಮನೆ ದೇವ್ರಿಗೆ ಹೋಗಿ ಮನೆ ದೇವ್ರಿಗೆ ಹೋಗಿ ಪೂಜೆ ಗೀಜೆ ಮಾಡಿಸ್ಕೊಂಡು ಬರೋಣ ಅಂತ ಅಂದ್ಬಿಟ್ಟು ಬೆಳಗ್ಗೆನೇ ಎದ್ದೋಗಿ ಗಾಡಿ ಗಿಡಿ ಎಲ್ಲ ತೊಳೆದು ಹಂಗೆ ಮಾರ್ಕೆಟ್ಗೆ ಹೋಗಿ ಹೂವು ತಗೊಂಡು ಬಂದೆ. ನಮ್ಮ ಪ್ರಕಾಶ ಒಬ್ಬ ಫೋನ್ ಒಂದು ಎತ್ತಿದ್ರೆ ನನಗೆ ಈಸಿ ಆಗಿಬಿಟ್ಟಿರೋದು ಕೆಲಸ. ಬೆಳಗ್ಗೆಯಿಂದ ಒಬ್ಬನೇ ಓಡಾಡ್ಕೊಂಡು ಓಡಾಡ್ಕೊಂಡು ಮಾರ್ಕೆಟ್ಗೆ ಹೋಗಿದ್ದು ಒಂದು ವ್ಲಾಗ್ ಮಾಡೋಣ ಅಂದ್ಕೊಂಡೆ. ತಿರ್ಗಿ ಗಾಡಿ ತೊಳೆಯೋ ಹತ್ರ ಹೋಗಿದ್ದು ವ್ಲಾಗ್ ಮಾಡೋಣ ಅಂದ್ಕೊಂಡೆ, ಬಟ್ ಆಗಿಲ್ಲ. ಈಗ ಸದ್ಯಕ್ಕೆ ನಾನೇ ಹೋಗಿ ಹೂವು ಎಲ್ಲ ತಗೊಂಬಂದೆ. ಅಷ್ಟೊತ್ತಿಗೆಲ್ಲ ಪೂಜೆ ಗೀಜೆ ಮಾಡಿ ರೆಡಿ ಮಾಡಿ ಇಟ್ಕೊಂಡಿದ್ರು. ನಾವು ಈ ಥರ ದೇವಸ್ಥಾನಕ್ಕೆ ಬಂದು ಇದೇ ದೇವರು ಬೆಟ್ಟದ ಅರಸಮ್ಮ ಅಂದ್ಬಿಟ್ಟು. ಓಕೆ ಸ್ನೇಹಿತರೆ, ನಾವು ಇವಾಗ ಗಾಡಿ ಹತ್ರ ಹೋಗಬೇಕು. ಮಳೆ ಬೇರೆ ಫುಲ್ಲಾಗಿ ಹೊಡಿತಿದೆ. ಏನು ಕಂಟಿನ್ಯೂಸ್ ಆಗಿ ನಿನ್ನೆ ನಾನು ಬಂದಾಗಿಂದ ಮಳೆ ಹೋಯ್ತೈತೆ. ಬೆಂಗಳೂರಲ್ಲಿ ಇರಲಿಲ್ಲ, ಇದೇ ಮುರುಡೇಶ್ವರ ಹೋಗಿದ್ನಲ್ಲ ಲಾಸ್ಟ್ ವ್ಲಾಗಲ್ಲಿ. ಹಾಗಾಗಿ ಬೆಂಗಳೂರಿಗೆ ಬಂದು ತಾವಿಂದನೂ ಮಳೆ ಬರ್ತಾನೆ ಇದೆ. ಇವತ್ತು ಬೆಳಗ್ಗೆನೂ ಮಳೆ, ಮಳೆ ನಿಂತ ಮೇಲೆ ಹೋಗಿ ಗಾಡಿ ತೊಳ್ಕೊಂಡು ಬಂದಿದ್ದಾಯಿತು. ಇವಾಗ ಹೊರಡೋಣ ಬನ್ನಿ. ಗಾಡಿ ಹತ್ರ ಬಂದೆ ಇವಾಗ, ಟೂ ವೀಲರಲ್ಲಿ ಬಂದು ಗಾಡಿ ಹತ್ರ ಬಂದಿದ್ದೀನಿ. ನಮ್ಮದಿಲ್ಲಿ ಮತ್ತೆ ಸ್ಟಾರ್ಟ್ ಆಯಿತು ಜಿರಿ ಕೆಸರು, ಕೆಸರಲ್ಲೆಲ್ಲ ಗಾಡಿ ಓಡಿಸೋದಿನ್ನ ನಮ್ಮದು ಕತೆ. ಒಂದು ಫಿಫ್ಟಿ ಸೀಟ್ರು ಡ್ಯೂಟಿಗೆ ಹೋಗಿದೆ, ಯಜಮಾನ್ದಿಲ್ಲೇ ಇದೆ, ತರ್ಟಿ ತ್ರೀ ನಿಂತಿದೆ, ನಮ್ಮದು ನಿಂತಿದೆ. ಅವು ಆಗಿಲ್ಲ. ಗಾಡಿ ಎಲ್ಲ ಬೆಳಗ್ಗೆನೆ ಬಂದು ತೊಳೆದೆ ಸ್ನೇಹಿತರೆ.
ದಿನಾ ಸ್ನಾನ ಮಾಡ್ತೀಯನೋ? ಥೂ, ಅಸಹ್ಯ.
ಅಲ್ಲೋಗಿ ತೊಳ್ಕೊಳೋಣ, ಹೆಂಗಿದ್ರು ಕೆಸರಾಗುತ್ತೆ ಅಂದ್ಬಿಟ್ಟು ತೊಳೆದಿಲ್ಲ ನಾನು. ಓಕೆ ಬನ್ನಿ ಹೊರಡೋಣ. ಕನಕಪುರ ರೋಡ್ಗೆ ಜಾಯಿನ್ ಆದ್ವಿ. ಇವಾಗ ಡೀಸೆಲ್ ಎಲ್ಲ ಹಾಕ್ಸ್ಬೇಕಾಯ್ತು, ಹಾಕ್ಸ್ಕೊಂಡೆ. ಡೀಸೆಲ್ಲು ನಮ್ಮದು ಹೊಸ ಗಾಡಿದೆ, ಡೀಸೆಲ್ ಸೆನ್ಸರ್ ಪ್ರಾಬ್ಲಮ್ ಆಗಿದೆ, ಅದನ್ನೊಂದು ಮಾಡಿಸ್ಕೊಬೇಕು. ಈಗ ಗಾಡಿ ಎಲ್ಲ ತೊಳೆದಿದ್ದು ವೇಸ್ಟ್ ಆಯಿತು. ನಾನು ಮತ್ತು ನಿಕ್ಕಿ ಹಿಂದೆಗಡೆ ಕುತ್ಕೊಂಡಿದ್ದೀವಿ, ಮುಂದೆಗಡೆ ಕುತ್ಕೊಂಡಿದ್ದೀವಿ. ಇವರು ನಮ್ಮ ಮಿಸಸ್ ಸರ್ ತಮ್ಮ.
ಬಾಮೈದ ಹೆಂಗಿದ್.
ಫಸ್ಟ್ ಟೈಮ್ ನನ್ನ ಲಾಗಲ್ಲಿ ಸಿಗ್ತಾ ಇರೋದು.
ಹಾಯ್ ಗಾಯ್ಸ್, ಎಲ್ಲರೂ ಲೈಕ್, ಸಬ್ಸ್ಕ್ರೈಬ್, ಕಮೆಂಟ್ ಎಲ್ಲ ಜೋರಾಗಿ ಮಾಡಿ. ಈ ತರ ಕನ್ನಡ ಯೂಟ್ಯೂಬರ್ಸ್ನ ಬೆಳೆಸಿ, ಲೈಕ್ ಸಬ್ಸ್ಕ್ರೈಬ್ ಮಾಡಿ ಗೈಸ್.
ತಪ್ಪು ಮಾತಾಡಿದ್ರೆ ಕ್ಷಮಿಸಮ್ಮ.
ಹಾಗಾಗಿ ಇವಾಗ ಹೊರಟಿದ್ದೀವಿ ಇಲ್ಲಿಂದ ಕನಕಪುರ ರೋಡಲ್ಲಿ. ಕನಕಪುರ ರೋಡಿಂದ ಇನ್ನ ನಾವು ಕನಕಪುರ ಹೋಗ್ಬೇಕು, ಕನಕಪುರದಿಂದ ಅಲ್ಗೂರು ಹೋಗ್ಬೇಕು. ಅಲ್ಗೂರು ದಾಟದ ಅಲ್ಗೂರ್ ಮುಂಚೆ ನಮ್ಮ ಊರಿರೋದು. ಓಕೆ ಸ್ನೇಹಿತರೆ ಬನ್ನಿ, ಲಾಸ್ಟ್ ಟೈಮ್ ವ್ಲಾಗಲ್ಲೆಲ್ಲ ಮಾಡಿದ್ದೀನಿ, ಫಿಫ್ಟಿ ಸೀಟ್ರ್ ತಗೊಂಡು ಹೋಗಿದ್ದಾಗೆಲ್ಲ ಮಾಡಿದ್ದೆ ಅದನ್ನ, ದೇವಸ್ಥಾನ ಪೂಜೆ ಎಲ್ಲ ಹೋಗಿದೆ. ಇದನ್ನು ಪೂಜೆ ಮಾಡ್ಸೋಕ್ಕೆ ಅಂತ ತಗೊಂಡು ಹೋಗ್ತಾ ಇದೀನಿ. ನಾನು ಯಾವ ಬಸ್ ತಗೊಂಬಂದಿನಿ ಎಲ್ಲ ಬಸ್ಸು ಪೂಜೆ ಮಾಡ್ಸೋಕೆ ಅಲ್ಲಿ ತಗೊಂಡು ಹೋಗಿ ಹೋಗಿದ್ದೀನಿ. ಇದೊಂದು ಬಾಕಿ ಇತ್ತು, ಹೊಸದಲ್ಲಿ ಇವಾಗ ಬಂದಿತ್ತಲ್ಲ, ಹಂಗಾಗಿ ಪೂಜೆ ಮಾಡಿಸ್ಬಿಟ್ಟು ಬರೋಣ. ಆರು ಹಳ್ಳಿ ರೀಚ್ ಅದು. ಸ್ವಲ್ಪ ಏನೇನೋ ಐಟಮ್ ತಗೊಬೇಕಾಗಿತ್ತು, ಹಂಗಾಗಿ ವೆಯ್ಟ್ ಮಾಡ್ತಾಯಿದ್ದೆ. ಅಭಿಗೆ ಹೇಳಿದ್ದೆ ತಗೊಂಬರ ಅಂದ್ಬಿಟ್ಟು, ಅವನೆಲ್ಲ ತಗೊಂಬಂದಾನೆ. ತಗೊಂಡು ಇವಾಗ ಬಂದ.
ಇವನು ಸಾಂಬಾರ್ ಸಿದ್ಧ, ನನ್ ಶಿಷ್ಯ.
ಎರಡು ನಿಮಿಷ ನಿಂತ್ಕೊಳ್ಳಲ್ಲ ನೋಡು.
ಹ್ಮ್ ಇಷ್ಟೊಂದು ಗಂಟೆ ಬಂದ.
ಅಭಿಷೇಕ್ ಬಹಳ ದಿನಗಳ ನಂತರ.
ಇವನೇ ಅಭಿಷೇಕು, ಭಾಳ ದಿನಗಳ ನಂತರ ಅವನೇ ಬಂದವನೇ, ಅಪರೂಪಕ್ಕೆ ಬಂದವನೇ. ಲಾಕ್ ಎತ್ಬಿಟ್ಟು ಕೂತ್ಕೋ. ಎಲ್ಲ ಐಟಮ್ ಆಯ್ತು, ಎಲ್ಲ ತಗೊಂಡೆ ತಾನೆ, ಮುಗೀತಾ? ಓಕೆ ಸ್ನೇಹಿತರೆ ಬನ್ನಿ ಹೊರಡೋಣ. ನೋಡಿ ಸ್ನೇಹಿತರೆ, ಇನ್ನೇನು ನಾವು ದೇವಸ್ಥಾನ ಮುಂದಗಡೆ ಎಂಟ್ರಿ ಆಗಿದ್ದೀವಿ. ಇದೇ ನಮ್ಮ ಮನೆ ದೇವ್ರ ದೇವಸ್ಥಾನ. ಇಲ್ಲಿ ರೈಟಲ್ಲಿ ಕಾಣೋದು ಶನಿಮಾತ್ಮನ ದೇವಸ್ಥಾನ. ಎಲ್ಲ ಗಾಳಿ ಜೋರಾಗಿ ಬೀಸ್ತೈತೆ, ಗ್ರೀನರಿ ಸಖತ್ತಾಗೈತೆ. ಜಾತ್ರೆಯಲ್ಲಿ ಫುಲ್ಲು ಜನ ಇರ್ತಾರೆ. ಇದೇ ಇದರಲ್ಲಿ ವಿಡಿಯೋ ಹಾಕಿದ್ದೀನಿ ನೋಡಿ, ಜಾತ್ರೆದು ಅದೊಂದು ಜಾತ್ರೆಗೆ ಬಂದಿದ್ದು ಇದರಲ್ಲಿ ಇದೆ, ಯೂಟ್ಯೂಬಲ್ಲಿ ಹಾಕಿದ್ದೀನಿ ನೋಡಿ ಹೆಂಗಿದೆ ಬೆಟ್ಟ. ಬೆಟ್ಟದ ಮಗ್ಲಲ್ಲೇ ನಮ್ಮ ದೇವಸ್ಥಾನ ಇರೋದು. ದೇವಸ್ಥಾನದ ಹೆಸರು ಶ್ರೀ ಬೆಟ್ಟದ ಅರಸಮ್ಮನವರ ದೇವಾಲಯ. ಹೆಂಗಿದೆ ನೋಡಿ ಸ್ನೇಹಿತರೆ ಗ್ರೀನರಿ. ಈ ಬೆಟ್ಟದಿಂದ ಲೆಫ್ಟಿಗೆ ಆ ಕಡೆಗೆ ಹೋಗ್ಬೇಕು ನಮ್ಮೂರ್ ಕಡೆಗೆ. ಹ್ಮ್ ಅಂತೂ ಇಂತೂ ದೇವಸ್ಥಾನ ಮುಂದೆ ಬಂದ್ವಿ. ದೇವಸ್ಥಾನ ಮುಂದೆ ಸ್ನೇಹಿತರೆ ಅಲ್ಲಿ ಅಷ್ಟು ನೀಟಾಗಿ ತೊಳ್ಕೊಂಬಂದೆ, ಬೆಳ್ಳ ಬೆಳ್ಳಗಿತ್ತು. ಇಲ್ಲಿ ಬಂದೆ ಪೂರ್ತಿ ಹಿಂಗಾಗೋಗ್ಬಿಟ್ಟೈತಿ. ನಾನೆಲ್ಲ ಫೈನಲಿ ಬೆಟ್ಟದ ಅರಸಮ್ಮನವರ ಮಡಿಲಲ್ಲಿ ಬಂದು ಪೂಜೆ ಮಾಡ್ಸೋಣ ಅಂತ ಗಾಡಿ ನಿಲ್ಲಿಸಿದಾಗಿದೆ. ವಾಶ್ ಗೀಶ್ ಎಲ್ಲ ಮಾಡಿದ್ದಾಯಿತು, ನಿಲ್ಲಿಸಿದ್ದೀನಿ. ಇವಾಗ ನಮ್ಮದು ಮೂರು ಬಸ್ ಬಂದಾಗ್ಲೂ ಇಲ್ಲೇ ನಿಲ್ಲಿಸಿ ಹಿಂಗೆ ಪೂಜೆ ಮಾಡಿಸ್ಕೊಂಡು ಹೋಗಿರೋದು.
ನೋಡಿ ಸ್ನೇಹಿತರೆ, ಒಳ್ಳೆ ವೆದರ್ ಇದೆ. ಮಳೆ ಹೊಡಿತಾರೋದಕ್ಕೂ ಅದಕ್ಕೂ ದೇವಸ್ಥಾನದ ಸುತ್ತಮುತ್ತ ಸಖತ್ತಾಗಿದೆ. ಬನ್ನಿ ಒಳಗಡೆ ಹೋಗೋಣ. ಪೂಜೆ ಸಾಮಾನು ನೋಡಿ. ಇವಾಗ ಏಲಕ್ಕಿ ಹಾಕ್ಬೇಕು ಅದಕ್ಕೆ.
ಎದೆ ಗೂಡಿನ ಒಳಗಿರೋ ಹುಣ್ಣಿಮೆ ನೀನಿಲ್ಲದೆ. ಇದು ನಮ್ಮ ಮನೆ ದೇವರು ಬೆಟ್ಟದರಸಮ್ಮ ಅಂತ ಅಂದ್ಬಿಟ್ಟು. ಇಲ್ಲಿ ಏನಪ್ಪ ಒಂದು ವಿಶೇಷತೆ ಅಂತಂದರೆ, ನಾವು ಹೂ ಕೇಳಿಕೊಂಡ್ರೆ ಹೂ ಕೊಡುತ್ತೆ. ಅದು ನಾವು ಕೇಳ್ಕೊಂಡಿದ್ದು ಬಲಗಡೆ ಕೊಟ್ಟರೆ ಎಲ್ಲ ಒಳ್ಳೆಯದಾಗುತ್ತೆ ಅಂತಂದ್ಬಿಟ್ಟು ಆಗುತ್ತೆ ಆ ಕೆಲಸ, ನಾವು ಅಂದ್ಕೊಂಡಿರೋ ಕೆಲಸ ನೆರವೇರುತ್ತೆ ಅಂತಂದ್ಬಿಟ್ಟು ಎಡಗಡೆ ಕೊಟ್ಟರೆ ಆಗಲ್ಲ ಅಂತ, ಸ್ವಲ್ಪ ತಡವಾಗಿ ಕೊಟ್ಟರೆ ತಡ ಆಗುತ್ತೆ ಅನ್ನೋ ಥರ ಲೆಕ್ಕ ಇದು. ಅವಾಗಿಂದನೂ ನಮ್ಮ ತಾತ ಮುತ್ತಾತನ ಕಾಲದಿಂದನೂ ಇದೇ ಥರ ಇದೆ. ನನಗೂ ಸುಮಾರು ಇದೇ ಥರ ಹೂ ಕೇಳಿ, ನಾನು ಯಾವುದೇ ಒಂದು ಗಾಡಿ ಮಾಡಬೇಕು ಅಂದರೂ ಹೂ ಕೇಳಿ ಬಲಗಡೆ ಹೂ ಕೊಟ್ಟಾಗಲೇ ನಾನು ಹೂ ಗಾಡಿ ಮಾಡೋಕ್ಕೆ ಹೋಗೋದು. ಪ್ರತಿಯೊಂದು ಹಂಗೆ ಮಾಡಿದ್ದೀನಿ. ಈಗ ನಮ್ಮ ವೈಫು ಹೂ ಕೇಳಬೇಕು ಅಂತಂದ್ಬಿಟ್ಟು ಯಾವುದ್ರ ಬಗ್ಗೆ ಎಲ್ಲ ಕೇಳಿಕೊಂಡು ಹೂಗೆ ಅಂತ ಕೂತ್ಕೊಂಡ್ಲು.
ಫೈನಲಿ ದೇವಸ್ಥಾನ ಎಲ್ಲ ಮುಗಿಸ್ಕೊಂಡು, ದರ್ಶನ ಮಾಡಿಕೊಂಡು, ಹೂವು ಕೇಳ್ಕೊಂಡು, ಪೂಜೆ ಮಾಡಿಸ್ಕೊಂಡು ಎಲ್ಲ ಆದಮೇಲೆ ಇವಾಗ ಹೊರಟಿದ್ದೀವಿ. ಇಲ್ಲಿಂದ ಇಲ್ಲಿ ಅಲ್ಗೂರಲ್ಲಿ ಒಂದು ಕಡೆ ಬೆಣ್ಣೆ ದೋಸೆ ಸಿಗುತ್ತೆ, ಬೆಣ್ಣೆ ದೋಸೆ ತಿನ್ಕೊಂಡು ಹೋಗೋಣ ಅಂತ. ಏಕೆಂದರೆ ಬೆಳಗ್ಗೆಯಿಂದ ಟಿಫನ್ನು ಮಾಡಿಲ್ಲ, ಈಗ ಆಲ್ರೆಡಿ ಸಾಯಂ ಸಾಯಂಕಾಲ ಮೂರು ಕಾಲಾಗ್ಬಿಟ್ಟೈತೆ. ಅದಕ್ಕೆ ಒಂದು ಕಡೆ ನಿಲ್ಲಿಸಿ ಊಟ ಮಾಡಿಕೊಂಡು ಒಂದೇ ಸತಿ ಹೊರಟು ಬಿಡೋದು. ಬನ್ನಿ ಸ್ನೇಹಿತರೆ, ಇಲ್ಲಿಂದ ಆಯಿತು. ಒಟ್ಟಿನಲ್ಲಿ ನಂದು ಇದೊಂದು ಮೇಯ್ನಾಗಿ ಪೂಜೆ ಮಾಡಿಸ್ಬೇಕಾಗಿತ್ತು, ನಾನು ಮಾಡಿಸಿದ್ದಾಗಿದೆ. ಇನ್ನು ಮುತ್ತತ್ತಿಗೆ ದೇವಸ್ಥಾನಕ್ಕೆ ಗಾಡಿ ಹೋದಾಗ, ಬಾಡಿಗೆ ಹೋದಾಗ ಅಲ್ಲಿ ಪೂಜೆ ಮಾಡಿಸಿಸ್ಕೋತೀನಿ ಅಷ್ಟೇ. ಮುತ್ತತ್ತಿ ಆಂಜನೇಯ. ಹಾಗೂ ನಮ್ಮ ಪಾರ್ಕಿಂಗ್ ಹತ್ರ ಬಂದು ನಾವು ಯಜಮಾನ್ ದಿನ ವೀಡಿಯೋ ಮಾಡೋಣ ಅಂತ ಫೋನ್ ಎತ್ತಿದ್ರೆ ಸಾಕು, ನಗು ಬಂದ್ಬಿಡುತ್ತೆ. ಕೂದಲು ಹೆಂಗಿದೆ,
ಏನು ತೇಜಸ್ಸು, ಏನು ವರ್ಚಸ್ಸು.
ಫುಲ್ ಹೇರ್ ಸ್ಟೈಲ್ ಎಲ್ಲ ಮುಸ್ತಾಗಿ ಬಿಟ್ಕೊಂಡಿದ್ದಾರೆ. ಯಜಮಾನ್ ಯಜಮಾನ್ ಕರಂಗಳಿ ಮಾಲೆ ಎಲ್ಲ ಹಾಕಿದ್ದಾರೆ.
ಏ ಹೋಗೋ ತಿಗ ಮುಚ್ಕೊಂಡ್ ನನ್ ಮಗನೇ.
ಸಬ್ಸ್ಕ್ರೈಬರ್ ಬೇರೆ, ನಿಮ್ಮ ಸಬ್ಸ್ಕ್ರೈಬರ್ ಬೇರೆ ಇದಾರಪ್ಪ, ನನ್ನ ಸಬ್ಸ್ಕ್ರೈಬ್ ಅಲ್ರಿಲ್ಲ. ಗಗನ್ ಅಂತ ಒಂದು ಹುಡುಗ, ಈಸ್ಟ್ ವೆಸ್ಟ್ ಕಾಲೇಜವನು. ಅಪ್ಪ ಇಲ್ಲಿದ್ದಾರೆ ನೋಡಿ ಯಜಮಾನು. ಕೂದಲು ಜಾಸ್ತಿ ಹೋಗಿತ್ತು ಅಂದ್ಬಿಟ್ಟು ಜಾಸ್ತಿ ಬಿಟ್ಬಿಟ್ಟಿದ್ದಾರೆ ಈ ನಡುವೆ.
ಕಾಡಲ್ಲಿ ಒಂದು ಸೊಪ್ಪು ಸಿಗ್ಲಿ ತುಂಟಲ್ಲ.
ನಮ್ಮ ರಾಜು ಯಜಮಾನ್ ಅವ್ರಿಗೆ ಲೆಕ್ಕ ಕೊಡ್ತಾವನೆ ನೋಡಿ.
ರೆಡಿ ಅದಾದ್ಮೇಲೆ
முதலாளி, டீசல் ஆயிரத்தி எழுநூறு, ஆயில் அறுநூத்தி ஐம்பது, ம் பஞ்சருக்கு நூத்தம்பது, கையில் அடிபட்ட டிஞ்சர் வாங்கினதுக்கு இரநூத்தம்பது,
ನಮ್ಮನವನೇ ಲೆಕ್ಕ ಕೊಡು ಅಂತಂದ್ರೆ ಸೆಟ್ಲ್ಮೆಂಟ್ ಆಗಿಲ್ಲ ಯಜಮಾನ್ ಅನ್ಕೊಂಡು ಬಂದ್ಬಿಡ್ತಾನೆ.
ನಾವೆಲ್ಲ ಲೆಕ್ಕ ಕೊಟ್ರೆ ಲೆಕ್ಕ ನಮ್ಮನ್ನು ತಲೆ ಕೆಡಿಸ್ಕೋಬೇಕಂದ್ರೆ ತಲೆ ಲೆಕ್ಕ.
கியர் ராடு மாட்டினது எட்நூறு.
ನಿನ್ನ ಲೆಕ್ಕ ಕೊಟ್ಟೇನಾ?
ನಮ್ಮವೆಲ್ಲ ಅಲ್ಲೇ ಸಿಕ್ಕ ಅಲ್ಲೇ ಅಲ್ಲೇ.
ಮೂರ್.
ನೋಡಕ್ಕಪ್ಪ, ಬೈದೇ ಬಿಡ್ತೀನಿ ನಾನು. ಈ ಕೈಯಲ್ಲಿ ಹೇಳ್ತಾ ಇದ್ದೀನಿ ಇವಾಗ.
ಓಕೆ ಸ್ನೇಹಿತರೆ, ನಮ್ಮ ವ್ಲಾಗಲ್ಲಿ ಇವತ್ತಿನ ವ್ಲಾಗಲ್ಲಿ ಇಷ್ಟೆಲ್ಲ ಇತ್ತು. ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ಯಾರ್ಯಾರು ನಾನು ವ್ಲಾಗ್ ನೋಡ್ತಿಲ್ಲ, ಕಂಟಿನ್ಯೂ ನೋಡಿ. ಸುಮಾರು ದಿನ ಆಗಿತ್ತು ಪೆಂಡಿಂಗ್ ಬಿಟ್ಟಿದ್ದೆ ವ್ಲಾಗ್ ಮಾಡೋದನ್ನು. ಹಂಗಾಗಿ ದಯವಿಟ್ಟು ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇರೋ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ಎಲ್ಲರಿಗೂ ಶುಭರಾತ್ರಿ, ಬಾಯ್.